ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಏನು ಅಂದ್ರೆ, ಏನು Mahatma Gandhi National Rural Employment Guarantee Scheme ಅಂದರೆ ಉದ್ಯೋಗ ಖಾತ್ರಿ ಯೋಜನೆ ಅಂತ ಏನು ಗ್ರಾಮೀಣ ಪ್ರದೇಶದಲ್ಲಿ ಇರುತ್ತೆ. ಆ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಕಾರ್ಯನಿರ್ವಹಿಸ್ತಿರುವಂಥ ಏನು ಕಾರ್ಮಿಕರು ಇರ್ತಾರೆ, ಈ ಒಂದು 2025ರ ಬಿಸಿಲಿನ ತಾಪಮಾನ ಹೆಚ್ಚಾಗಿರುವ ಕಾರಣದಿಂದ ಕೆಲಸದಲ್ಲಿ ರಿಯಾಯಿತಿ ನೀಡಿದೆ. ಎಷ್ಟು ಪರ್ಸೆಂಟ್ ರಿಯಾಯಿತಿ ನೀಡಿದೆ ಎಲ್ಲನೂ ನೋಡೋಣ. ವಿಡಿಯೋದಲ್ಲಿ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಮತ್ತು ಏನೆಲ್ಲ ಸೌಲಭ್ಯಗಳು ಕೊಡಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವಂಥ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಆದಷ್ಟು ಬೇರೆ ಬೇರೆ ಜನರಿಗೆ ಶೇರ್ ಮಾಡಿ ವಾಟ್ಸಪ್ ಗ್ರೂಪ್ಗಳಲ್ಲಿ, ಅವ್ರಿಗೂ ಕೂಡ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಮಾಹಿತಿನ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ಬೇಸಿಗೆ ಕಾಲ ಇರೋದ್ರಿಂದ ಈಗ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸಗಳು ಇರೋದಿಲ್ಲ. ಹಾಗಾಗಿ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ 100 ದಿನಗಳ ಕೆಲಸ ನೀವು ಪಡಿಬೇಕು, ಗೊತ್ತಿರುತ್ತೆ ನಿಮಗೂ ಕೂಡ. ಒಂದು ಕುಟುಂಬಕ್ಕೆ 100 ದಿನ ಕೆಲಸ, ಪ್ರತಿಯೊಂದು ಕುಟುಂಬಕ್ಕೂ 100 ದಿನ ಕೆಲಸ ನೀಡಬೇಕಂತ ಒಂದು ಸರ್ಕಾರದ ರೂಲ್ಸ್ ಇದೆ. ಪ್ರತಿ ವರ್ಷ ಕೂಡ 100 ದಿನ ಕೆಲಸ ನೀಡುತ್ತೆ ಗ್ರಾಮ ಪಂಚಾಯಿತಿಯಿಂದ. ಹಾಗಾಗಿ ಇಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚುತ್ತಿರುವುದರಿಂದ ಕಲಬುರಗಿ ಮತ್ತು ಬೆಳಗಾವಿಯಲ್ಲಿ ಬರುವಂಥ ಎಲ್ಲ ಒಂದು ಜಿಲ್ಲೆಗಳು, ಈ ಕಲಬುರಗಿ ಭಾಗ ಮತ್ತು ಬೆಳಗಾವಿ ಭಾಗ ಎಲ್ಲ ಭಾಗಗಳು ಕೂಡ ಇಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚುತ್ತಿರುವುದರಿಂದ ಆ ಒಂದು ಕಾರ್ಮಿಕರಿಗೆ ತೊಂದರೆ ಆಗಬಾರ್ದು, ಬಿಸಿಲಿನಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹಲವಾರು ಒಂದು 30% ಕೆಲಸವನ್ನು ಕಡಿತಗೊಳಿಸಿದ್ದಾರೆ, ಅಂದರೆ ರಿಯಾಯಿತಿ ನೀಡಿದ್ದಾರೆ. ಏನು 100% ಕೆಲಸ ಇರುತ್ತೋ ಅದರಲ್ಲಿ ನೀವು 30% ಕೆಲಸವನ್ನು ಬಿಡಬೇಕಾಗುತ್ತೆ, ಅಂದರೆ ಕಮ್ಮಿ ಕಮ್ಮಿ ಕೆಲಸ ಮಾಡಬೇಕಾಗುತ್ತೆ. ಈಗ ಹೆಚ್ಚು ಬಿಸಿಲು ಇರೋದ್ರಿಂದ ಒಂದು ಕಾರ್ಮಿಕರಿಗೂ ಕೂಡ ಪ್ರಾಬ್ಲಮ್ ಆಗಬಾರ್ದು, ಆ ಉದ್ದೇಶದಿಂದ ಸರ್ಕಾರ ಆದೇಶ ಕೂಡ ಈಗ ಹೊರಡಿಸಿ ಬಿಟ್ಟಿದೆ. ಏನು 30% ರಿಯಾಯಿತಿ ಕೊಡಬೇಕು ಅಂತ. ನೀವು ಯಾರು ಬಂದರೂ ಕೂಡ 30% ನೀವು ಕೆಲಸವನ್ನು ರಿಯಾಯಿತಿಯಿಂದ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಕಾರ್ಯನಿರ್ವಹಿಸ್ತಿರುವಂಥ ಭಾಗದಲ್ಲಿ ಇಲ್ಲಿ ನೀವು ಏನು ಒಂದು ಕೆಲಸ ಮಾಡುವಂಥ ಸ್ಥಳದಲ್ಲಿ ಎಲ್ಲ ಸೌಲಭ್ಯಗಳು ಕೂಡ ನೀವು ಇಟ್ಟುಕೊಳ್ಬೇಕಾಗತ್ತೆ. ನಿಮ್ಮ ಅಧಿಕಾರಿಗಳಿಗೂ ಕೂಡ ನೀವು ಕೇಳಬೇಕಾಗತ್ತೆ. ಇಲ್ಲಿ ಅಲ್ಲಿ ಒಂದು ಚಿಕಿತ್ಸೆ ವ್ಯವಸ್ಥೆ ಕೂಡ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ನೆರಳಿನ ವ್ಯವಸ್ಥೆ ಅಂದರೆ ಟೆಂಟು ಅದು ಇದು ಅಂತ ಸರ್ಕಾರದಿಂದ ಮಾಡುವಂಥ ಕೆಲಸಗಳು ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಮಾಡಬೇಕಾಗಿರುತ್ತೆ ಅಂತ ಎಲ್ಲ ಒಂದು ಕೇಳಿ ನೀವು ಯೋಜನೆ ಮೂಲಕ ನೀವು ಸಹಾಯವನ್ನು ಪಡೆದುಕೊಳ್ಬೋದು. ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಟೆಂಟ್ ಹೊಡೆದು ಅಲ್ಲಿ ಒಂದು ನಿಮಗೆ ಸೌಲಭ್ಯ ಮಾಡಿ ಕೊಡಬೇಕಾಗುತ್ತೆ. ಯಾಕೆಂತಂದರೆ ನಿಮಗೆ ನೆರಳು ಕೂಡ ಬೇಕಾಗುತ್ತೆ. ಕೆಲಸ ಮಾಡಿ ನೀವು ನೀರು ಕುಡಲಿಕ್ಕೆ ಕುಂತರೆ ಅಲ್ಲಿ ಒಂದು ನೆರಳಿನ ವ್ಯವಸ್ಥೆ ಇರಬೇಕು. ಮೊದಲ ಆದ್ಯತೆ ಎಲ್ಲ ಕಾರ್ಮಿಕರನ್ನ ಕಾಪಾಡುವಂಥದ್ದು ಉದ್ದೇಶ ಆಗಿರುತ್ತೆ. ಕೆಲಸ ಆಮೇಲೆ ಮಾಡುವಂಥದ್ದು ಇರುತ್ತೆ. ಹಾಗಾಗಿ ಈ ಒಂದು ಮಾಹಿತಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. 30% ರಿಯಾಯಿತಿ ಎಲ್ರಿಗೂ ಕೂಡ ಇದೆ. ಇದು ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಕೆಲಸ ಮಾಡುವಂಥವ್ರಿಗೆ ಮಾತ್ರ ಅನ್ವಯಿಸುತ್ತೆ. 2 ತಿಂಗಳುಗಳ ಕಾಲ ನೀವು ರಿಯಾಯಿತಿ 30% ರಿಯಾಯಿತಿ ಮೇಲೆ ನೀವು ಕೆಲಸ ಮಾಡ್ಬೋದು ಸ್ನೇಹಿತರೆ. Thank you.